ಜೂಜಿನಲ್ಲಿ ಸೋತ ಪಾಂಡವರು ಹನ್ನೆರಡು ವರ್ಷ ವನವಾಸ ಹಾಗೂ ಒಂದು ವರ್ಷ ಅಜ್ಞಾತವಾಸಕ್ಕಾಗಿ ಅರಣ್ಯಕ್ಕೆ ಬಂದಿದ್ದರು. ಅವರು ಅರಣ್ಯದಲ್ಲಿರುವ ಸಮಯದಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಆಶ್ರಯ ಪಡೆದಿದ್ದರು. ಆ ಬ್ರಾಹ್ಮಣನ ಯಾಗಕ್ಕೆ ಬೇಕಾದ ಯಜ್ಞದ ಕಡ್ಡಿಗಳನ್ನು ತರಲು ಕಾಡಿಗೆ ಹೋದಾಗ
ಎಷ್ಟೋ ದೂರ ನಡೆದು ಬಂದರೂ ಈ ಕಾಡಿನಲ್ಲಿ ಯಜ್ಞಕ್ಕೆ ಬೇಕಾಗಿರೋ ವಸ್ತುಗಳೇ ಸಿಗಲಿಲ್ಲಲ್ಲವೇ? ನಡೆದು ನಡೆದು ತುಂಬಾ ಆಯಾಸವಾಗಿದೆ ಹಾಗೂ ಬಾಯಾರಿಕೆ ಆಗುತ್ತಿದೆ. ಇಲ್ಲಿ ಎಲ್ಲಿಯೂ ಹತ್ತಿರದಲ್ಲಿ ಕುಡಿಯುವುದಕ್ಕೆ ನೀರು ಇಲ್ಲ ಎಂದು ಅನಿಸುತ್ತದೆ. ನೀವೆಲ್ಲರೂ ಇಲ್ಲೇ ಇರಿ, ನಾನು ಸ್ವಲ್ಪ ದೂರ ಹೋಗಿ ನೀರನ್ನು ಹುಡುಕಿ ತರುತ್ತೇನೆ.
ಸ್ವಲ್ಪ ದೂರ ಹೋದ ನಂತರ ನಕುಲನಿಗೆ ಒಂದು ಕೊಳ ಕಾಣಿಸಿತು.
ಹಬ್ಬ, ಕೊನೆಗೂ ಕುಡಿಯುವುದಕ್ಕೆ ನೀರು ಸಿಕ್ಕಿತು.
ನೀರನ್ನು ಬೊಗಸೆಯಲ್ಲಿ ಎತ್ತಿ ಕುಡಿಯಬೇಕು. ಅಷ್ಟರಲ್ಲಿ ಅವನಿಗೆ ಧ್ವನಿಯೊಂದು ಕೇಳಿಸಿತು.
ಸ್ವಲ್ಪ ತಡೆ, ದುಡಕಬೇಡ. ಈ ಕೊಳ ನನ್ನದು. ನೀನು ನೀರನ್ನು ಕುಡಿಯುವುದಾದರೆ ನನ್ನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡು, ಬಳಿಕ ನೀರು ಕುಡಿ.
ಈ ಮಾತುಗಳನ್ನು ಕೇಳಿಸಿಕೊಳ್ಳುವಷ್ಟು ತಾಳ್ಮೆ ನಕುಲನಿಗೆ ಇರಲಿಲ್ಲ. ಬೇಗ ಬೇಗನೆ ನೀರನ್ನು ಕುಡಿದನು. ಅನಂತರ ಸ್ವಲ್ಪ ಹೊತ್ತಿಗೆ ಕಣ್ಣು ಕತ್ತಲೆ ಬಂದಂತಾಗಿ ಕೆಳಕ್ಕೆ ಬಿದ್ದನು.
ನೀರನ್ನು ಹುಡುಕಿ ತರುತ್ತೇವೆಂದು ಹೋದ ನಕುಲನು ಇನ್ನೂ ಬರಲಿಲ್ಲವಲ್ಲ.
ಸಹದೇವ, ನೀನೇ ಕೊಳದ ಹತ್ತಿರ ಹೋಗಿ ನೋಡಿಕೊಂಡು ಬಾ.
ಆಗಲಿ ಅಣ್ಣ, ಹೋಗಿ ಬರುತ್ತೇನೆ.
ಸಹದೇವನು ಕೊಳದ ಹತ್ತಿರಕ್ಕೆ ಬಂದು
ನಕುಲನಿಗೆ ನಡೆದು ನಡೆದು ಆಯಾಸವಾದ್ದರಿಂದ ನೀರನ್ನು ಕುಡಿದು ಮಲಗಿದ್ದಾನೆ ಎಂದು ಅನ್ನಿಸುತ್ತಿದೆ. ಮೊದಲು ನಾನು ನನ್ನ ಬಾಯಾರಿಕೆಯನ್ನು ಹಿಂಗಿಸಿಕೊಂಡು ನಂತರ ಅವನನ್ನು ಎಬ್ಬಿಸುತ್ತೇನೆ. ಆಮೇಲೆ ಇಬ್ಬರು ಸೇರಿ ಅಣ್ಣಂದಿರಿಗೆ ನೀರನ್ನು ತೆಗೆದುಕೊಂಡು ಹೋಗೋಣ.
ಸಹದೇವನು ನೀರನ್ನು ಕುಡಿಯಲೆಂದು ನೀರನ್ನು ಮುಟ್ಟಿದನು.
ಸ್ವಲ್ಪ ತಡೆ, ನೀನು ನೀರನ್ನು ಕುಡಿಯುವ ಮೊದಲು ನನ್ನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿ, ನಂತರ ನೀರನ್ನು ಕುಡಿ.
ಸಹದೇವನು ಅದನ್ನು ತನ್ನ ಗಮನಕ್ಕೆ ತೆಗೆದುಕೊಳ್ಳದೆ ನೀರನ್ನು ಕುಡಿಯುತ್ತಾನೆ. ಸಹದೇವನು ಸಹ ಮೂರ್ಛೆ ಬಂದು ಕೆಳಗೆ ಬೀಳುತ್ತಾನೆ.
ಇಷ್ಟೊತ್ತಾದರೂ ಇಷ್ಟೊತ್ತಾದರೂ ನಕುಲ ಮತ್ತು ಸಹದೇವ ಹಿಂದಿರುಗಿ ಬರಲಿಲ್ಲವಲ್ಲ. ಅರ್ಜುನ, ನೀನೇ ಕೊಳದ ಹತ್ತಿರ ಹೋಗಿ ನೋಡಿಕೊಂಡು ಬಾ.
ಆಗಲೇ ಅಣ್ಣ.
ಅರ್ಜುನ ಕೊಳದ ಹತ್ತಿರಕ್ಕೆ ಬರುತ್ತಾನೆ. ನಕುಲ ಮತ್ತು ಸಹದೇವರನ್ನು ನೋಡಿ ಮಲಗಿದ್ದಾರೆ ಎಂದುಕೊಂಡು ನೀರನ್ನು ಕುಡಿಯಲು ಹೋಗುತ್ತಾನೆ.
ಸ್ವಲ್ಪ ತಡೆ, ನೀನು ನೀರನ್ನು ಕುಡಿಯುವ ಮೊದಲು ನನ್ನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿ ನಂತರ ನೀರನ್ನು ಕುಡಿ. ಇಲ್ಲದಿದ್ದರೆ ನಿನ್ನ ತಮ್ಮಂದಿರ ಪರಿಸ್ಥಿತಿ ನಿನಗೂ ಸಹ ಬರುತ್ತದೆ.
ಅವರು ವಿಶ್ರಮಿಸು ಅವರು ವಿಶ್ರಮಿಸುತ್ತಿದ್ದಾರೆ. ಸುಮ್ಮನೆ ನೀನು ಕಣ್ಣಿಗೆ ಕಾಣದೆ ಏನೇನು ಹೇಳಿದರೆ ನಾನು ನಂಬೋದಿಲ್ಲ. ಮೊದಲು ನಾನು ನೀರನ್ನು ಕುಡಿಲಿ, ನಾನು ನಿನ್ನ ಬಗ್ಗೆ ಯೋಚಿಸುತ್ತೇನೆ.
ನೀರನ್ನು ಕುಡಿಯುತ್ತಾನೆ. ಅವನು ಸಹ ಪ್ರಜ್ಞೆಯನ್ನು ಕಳೆದುಕೊಂಡು ಕೆಳಗೆ ಬೀಳುತ್ತಾನೆ.
ಭೀಮ, ಇಷ್ಟೊತ್ತಾದರೂ ಅರ್ಜುನ ನಕುಲ ಸಹದೇವ ನೀರು ತರುತ್ತೇನೆಂದು ಹೋಗಿ ಬಂದಿಲ್ಲ. ಹೋಗಿ ನೀನು ಏನಾಯ್ತು ನೋಡಿಕೊಂಡು ಬಾ.
ಆಗಲಿ ಅಣ್ಣ, ನಾನು ಹೋಗಿ ಅವರಿಗೆ ಏನಾಗಿದೆ ಎಂದು ನೋಡಿಕೊಂಡು ಅವರನ್ನು ಕರೆದುಕೊಂಡು ಬರುತ್ತೇನೆ.
ಭೀಮನು ಸಹ ಅವರನ್ನು ಹುಡುಕಿಕೊಂಡು ಕೊಳದ ಬಳಿಗೆ ಬರುತ್ತಾನೆ. ಅವನು ಸಹ ಅವರು ನೀರನ್ನು ಕುಡಿದು ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾರೆ ಎಂದು ತಿಳಿದು ತಾನೂ ಸಹ ನೀರನ್ನು ಕುಡಿಯಲು ಕೊಳದ ಹತ್ತಿರಕ್ಕೆ ಹೋಗಿ ನೀರನ್ನು ಕುಡಿಯುತ್ತಾನೆ.
ಸ್ವ- ಸ್ವಲ್ಪ ತಡೆ ಭೀಮ, ನೀನು ನೀರನ್ನು ಕುಡಿಯುವ ಮೊದಲು ನನ್ನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿ ನಂತರ ನೀರನ್ನು ಕುಡಿಯುವ ಅವಕಾಶ ನಾನು ನಿನಗೆ ಮಾಡಿಕೊಡುತ್ತೇನೆ. ಏಕೆಂದರೆ ಇದು ನನ್ನ ಕೊಳ.
ಏನು, ಇದು ನಿನ್ನ ಕೊಳವೇ? ಇದು ಅರಣ್ಯದಲ್ಲಿರುವ ಕೊಳ. ಇಲ್ಲಿ ಯಾರು ಬೇಕಾದರೂ ನೀರನ್ನು ಕುಡಿಯಬಹುದು. ನನಗೆ ತುಂಬಾ ಬಾಯಾರಿಕೆಯಾಗುತ್ತಿದೆ. ನಾನು ಮೊದಲು ನೀರನ್ನು ಕುಡಿದು ಆಮೇಲೆ ನಿನ್ನ ವಿಷಯದ ಬಗ್ಗೆ ಯೋಚಿಸುತ್ತೇನೆ.
ಬೇಡ ಭೀಮ, ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿ ನಂತರ ನೀರನ್ನು ಕುಡಿ. ಇಲ್ಲದಿದ್ದರೆ ನಿನ್ನ ತಮ್ಮಂದಿರ ಪರಿಸ್ಥಿತಿ ನಿನಗೂ ಸಹ ಆಗುತ್ತದೆ.
ಅಷ್ಟರಲ್ಲಿ ಭೀಮ ನೀರನ್ನು ಕುಡಿದು ಬಿಟ್ಟಿರುತ್ತಾನೆ. ಅವನು ಸಹ ಪ್ರಜ್ಞೆಯನ್ನು ಕಳೆದುಕೊಂಡು ಕೆಳಗೆ ಬೀಳುತ್ತಾನೆ.
ಏನಾಗಿದೆ ಇವರಿಗೆ? ಒಬ್ಬೊಬ್ಬರಾಗಿ ಹೋದವರು ಇಷ್ಟೊತ್ತಾದರೂ ಯಾರು ಮರಳಿ ಬರಲಿಲ್ಲವಲ್ಲ. ಏನು ಮಾಡುತ್ತಿದ್ದಾರೆ ಅಲ್ಲಿ? ಸರಿ, ನಾನೇ ಹೋಗಿ ನೋಡುತ್ತೇನೆ.
ಕೊಳದ ಹತ್ತಿರಕ್ಕೆ ಧರ್ಮರಾಯನು ಬಂದು ಅಲ್ಲಿ ತನ್ನ ತಮ್ಮಂದಿರು ಪ್ರಜ್ಞೆಯ ಪ್ರಜ್ಞೆ ಇಲ್ಲದೆ ಬಿದ್ದಿರುವುದನ್ನು ಕಂಡು ಅವರನ್ನು ಎಚ್ಚರಗೊಳಿಸಲು ಪ್ರಯತ್ನಿಸುತ್ತಾನೆ. ಅವರಿಗೆ ನೀರನ್ನು ಹಾಕಿ ಎಚ್ಚರ ಎಚ್ಚರಗೊಳಿಸಬೇಕೆಂದು ಸರೋವರದ ಬಳಿಗೆ ಬಂದಾಗ
ಸ್ವಲ್ಪ ತಡೆ ಧರ್ಮರಾಯ, ನೀನು ನೀರನ್ನು ಮುಟ್ಟುವಂತಿಲ್ಲ.
ಏನು, ನೀರನ್ನು ಮುಟ್ಟಬಾರದೆ? ಹಾಗಂದರೆ ಏನು?
ತಾಳ್ಮೆಯಿಂದ ನಾನು ಹೇಳುವುದನ್ನು ಕೇಳಿಸಿಕೊ. ಧರ್ಮರಾಯ, ಇದು ನನ್ನ ಅಧೀನದಲ್ಲಿರುವ ಕೊಳ. ಇದರಲ್ಲಿರುವ ನೀರನ್ನು ಯಾರಾದರೂ ಕುಡಿಯಬೇಕು ಅಥವಾ ಮುಟ್ಟಬೇಕು ಎಂದರೆ ನನ್ನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿ ನಂತರ ನೀರನ್ನು ಕುಡಿಯಬೇಕು. ಇದನ್ನೇ ಸಹ ನಾನು ನಿನ್ನ ತಮ್ಮಂದಿರಿಗೂ ಹೇಳಿದ್ದೇನೆ. ಆದರೆ ಅವರು ನನ್ನ ಮಾತನ್ನು ಕೇಳಿಯೇ ಇಲ್ಲ. ಅದಕ್ಕಾಗಿ ಇವರಿಗೆ ಈ ಪರಿಸ್ಥಿತಿ ಉಂಟಾಯಿತು. ನೀನು ಸಹ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡದೆ ನೀರನ್ನು ಕುಡಿದರೆ ನಿನ್ನ ತಮ್ಮಂದಿರ ಪರಿಸ್ಥಿತಿ ನಿನಗೂ ಸಹ ಬರುತ್ತದೆ.
ಸರಿ, ಪ್ರಶ್ನೆಗಳನ್ನ ಕೇಳು.
ಭೂಮಿಗಿಂತ ದೊಡ್ಡದು ಯಾವುದು?
ತಾಯಿ.
ಆಕಾಶದಲ್ಲಿ ಉನ್ನತ ವಸ್ತು ಯಾವುದು?
ತಂದೆ.
ಗಾಳಿಗಿಂತ ವೇಗವಾದದ್ದು ಯಾವುದು?
ಮನಸ್ಸು.
ಮನುಷ್ಯನನ್ನು ಅತಿಯಾಗಿ ಕಾಡುವುದು ಯಾವುದು?
ಚಿಂತೆ.
ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು?
ವಿದ್ಯಾದಾನ.
ಮನುಷ್ಯನಿಗೆ ಯಾವ ಭಾಗ್ಯ ಒಳ್ಳೆಯದು?
ಆರೋಗ್ಯ ಭಾಗ್ಯ.
ಕೊನೆಗಾಲದಲ್ಲಿ ನಮ್ಮ ಜೊತೆ ಬರುವುದು ಯಾವುದು?
ನಾವು ಮಾಡಿದ ದಾನ ಧರ್ಮ.
ಮನುಷ್ಯನು ಏನನ್ನು ತ್ಯಜಿಸಿದರೆ ಉತ್ತಮವೆನಿಸುತ್ತಾನೆ?
ಗರ್ವ.
ಇಂತಹ ಅನೇಕ ಯಕ್ಷನ ಪ್ರಶ್ನೆಗಳಿಗೆ ಧರ್ಮರಾಯನು ತಾಳ್ಮೆಯಿಂದ ಉತ್ತರಿಸಿದನು.
ಧರ್ಮರಾಯ, ನಿನ್ನ ಉತ್ತರಗಳಿಂದ ನನಗೆ ಸಂತೋಷವಾಗಿದೆ. ಅದಕ್ಕಾಗಿ ನಿನ್ನ ನಾಲ್ವರು ತಮ್ಮಂದಿರಲ್ಲಿ ಒಬ್ಬರನ್ನು ಬದುಕಿಸುತ್ತೇನೆ. ಯಾರನ್ನು ಬದುಕಿಸಲಿ?
ನಕುಲನನ್ನು ಬದುಕಿಸು.
ಏಕೆ? ಬಿಲ್ವಿದ್ಯೆಯಲ್ಲಿ ಪರಿಣಿತನಾದ ಅರ್ಜುನ ಬೇಡವೇ? ಆನೆಯಷ್ಟು ಬಲಶಾಲಿಯಾಗಿರುವ ಭೀಮ ಬೇಡವೇ? ಸಹದೇವ ಬೇಡವೇ?
ಎಲ್ಲರೂ ನನ್ನ ತಮ್ಮಂದಿರೇ. ಆದರೆ ಕುಂತಿಯ ಮಗನಾದ ನಾನು ಬದುಕಿದ್ದೇನೆ. ಮಾದ್ರಿಯ ಮಕ್ಕಳಲ್ಲಿ ಒಬ್ಬನಾದ ನಕುಲನನ್ನು ಬದುಕಿಸುವುದೇ ನ್ಯಾಯ.
ಧರ್ಮರಾಯ, ನಿನ್ನ ಪ್ರಾಮಾಣಿಕತೆ, ನ್ಯಾಯನಿಷ್ಠೆ, ಸಹೋದರ ಪ್ರೇಮ ಎಲ್ಲವನ್ನು ಕಂಡು ನನಗೆ ತುಂಬಾ ಸಂತೋಷವಾಗಿದೆ. ಅದಕ್ಕಾಗಿ ನಿನ್ನ ನಾಲ್ಕು ತಮ್ಮಂದಿರನ್ನು ಬದುಕಿಸುತ್ತೇನೆ.
ಧನ್ಯವಾದ.
ನೀತಿ, ತಾಳ್ಮೆ, ಪ್ರಾಮಾಣಿಕತೆಗೆ ಎಂದಿಗೂ ಫಲ ದೊರೆಯುತ್ತದೆ. ಧನ್ಯವಾದಗಳು.